ನಮಸ್ಕಾರ ರೈತ ಬಾಂಧವರೇ, ನಾನು Lakkappa ಜಿಡ್ಡಿಮನಿ, ಅನ್ನದಾತ ಆಗ್ರೋ ಕೇಂದ್ರ ನಿಪನಾಳ್. ಇವತ್ತು ನಾವು ಯಾವ ವಿಷಯ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತಂದ್ರೆ, 3 ತಿಂಗಳ ಹಿಂದೆ ಒಂದು ವಿಡಿಯೋ ಮಾಡಿದ್ವಿ ನಾವು. ಯಾವ ವಿಡಿಯೋ ಮಾಡಿದ್ವಿಪ್ಪ? ಓಲೆಮ್ ಫ್ಲೆಕ್ಸಿ ಮತ್ತು ಹ್ಯೂಮಿ ಬ್ಲ್ಯಾಕ್ ಅನ್ನುವಂಥ ಔಷಧಿನ ಡ್ರೆಂಚ್ ಮಾಡಿ ಯಾವುದೇ ಮರಿಗಳು ಸಾಯಬಾರ್ದು ಅನ್ನುವಂಥ ಔಷಧಿಯನ್ನು ಡ್ರೆಂಚ್ ಮಾಡಿಕೊಂಡು ನಾವು ಈ ಕಬ್ಬಿಗೆ ಡ್ರೆಂಚ್ ಮಾಡಿದ್ವಿ. ಈ ಕಬ್ಬಲ್ಲಿ ಏನು ಮಾಡಿದ್ವಿಪ್ಪ ಅಂದ್ರೆ, ಪ್ರತಿ 2 ಫೂಟಿಗೆ ಒಂದು ಕಬ್ಬಿನ ಸಿಂಗಲ್ ಕಣ್ಣನ್ನು ಕಟ್ ಮಾಡಿ ನಾಟಿ ಮಾಡಿದ್ವಿ ನಾವು. ಇದು ಯಾವುದೇ ಸಸಿ ಹಚ್ಚಿರೋದಲ್ಲ, ಕಬ್ಬ ಇದೇ ಸಿಂಗಲ್ ಕಣ್ಣನ್ನು ಕಟ್ ಮಾಡಿಕೊಂಡು ನಾಟಿ ಮಾಡಿರೋಂಥ ಕಬ್ಬು. ಇವಾಗ ನೋಡ್ಬೋದು ನೀವು. ಸ್ವಲ್ಪ ಜನ ಏನಂತೀರಿ, 2 ಫೂಟಿಗೆ ಒಂದು ಹಚ್ಚಿರ ಕಬ್ಬ ಭಾಳ ತಿಳು ಆಗ್ತೈತ್ರಿ, ಆ ಥರ ನಿಮ್ದು ಭಾವನೆ ಇರ್ತೈತಿ. ನಿಮಗೆ ಸೇಮ್ ಫೀಲ್ಡ್ದಲ್ಲಿ ನಾವು ಏನು 3 ತಿಂಗಳ ಹಿಂದ್ಗಡೆ ಏನು ವಿಡಿಯೋ ಮಾಡಿದ್ದಿಲ್ಲ, ಅದೇ ಫೀಲ್ಡ್ದಲ್ಲಿ ನಾವು ಬಂದು ಇವಾಗ ನಿಮಗೆ ತೋರಿಸ್ತಾ ಇದ್ದೀವಿ. ನಿಮ್ಮ ಕಬ್ಬನ್ನು ನೋಡ್ಬೋದು. ಇದು ಒಂದು ಗದಿ, ಇದು ಒಂದು ಗದಿಯನ್ನೇ ಆಲ್ಮೋಸ್ಟ್ ಒಂದು 9-10 ಕಬ್ಬ ಕಾಣ್ತೈತಿ ನಿಮಗೆ ಅಲ್ಲಿ. ಇದರಲ್ಲಿ ಇಲ್ಲಿ ನೋಡ್ಬೋದು, 1, 2, 3, 4, 5, 6, 7, 8 ಕಬ್ಬ ಐತಿ ಪ್ರತಿ ಒಂದು ಗದಿಗೆ. ಇದು 8. ಇದರಲ್ಲಿ 1, 2, 3, 4, 5, 6, 7, 8, 9, 10, 11. ಪ್ರತಿ ಕಬ್ಬ ನಿಮಗೆ ಎವರೇಜ್ ಒಂದು 8, 9, 10 ಕಬ್ಬ ಪ್ರತಿ ಗದಿಗೆ ಸಿಕ್ತಪ್ಪ ಅಂತಂತಲೇ ನಿಮ್ಗೆ ಒಳ್ಳೆ ಇಳುವರಿನ ಪಡಿಬೋದು. ನೀವು ನೋಡಿ, ಇಲ್ಲಿ 2 ಫೂಟ್ದಿಂದ ಒಂದು ಗ್ಯಾಪ್ ಹಚ್ಕೊಂಡ್ರು ಕೂಡ ನಿಮ್ಮ ಕಬ್ಬ ಪೂರ್ತಿ ದಟ್ಟಾಗಿ ಕಾಣಕತೈತಿ. ನೋಡ್ಬೋದು ನೀವು ಇಲ್ಲಿ ಕಬ್ಬನ ಬೆಳೆದಿರ್ತಕ್ಕಂಥ ಕಬ್ಬ ಈ ಸಾಲು ಪೂರ್ತಿಯಾಗಿ ನೋಡ್ಬೋದು. ಮತ್ತೆ ಈ ಕಡೆ ಕೂಡ ನೋಡ್ಬೋದು ನೀವು. ಇಲ್ಲಿ ಸಿಂಗಲ್ ಕಬ್ಬಿನ ಗದಿ ನೋಡ್ಕೋಬೋದು. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಪ್ರತಿ 2 ಫೂಟಿಗೊಂದು ಹಚ್ಚಿದ್ರು ಕೂಡ ಈ ತರ ನಿಮ್ಗೆ 8-9 ಕಬ್ಬ ಉಳಿದ್ರೂ ಸಾಕು, ಸಾಕಷ್ಟು ಇಳುವರಿಯನ್ನ ನೀವು ಪಡಿಬೋದು. ನೋಡ್ಬೋದು ಇಲ್ಲಿ, ಇದು ಒಂದು ಗದಿ, ಒಂದು ಕಣ್ಣಿನಿಂದ ಎಷ್ಟು. ಇಲ್ಲಿ ನೆಕ್ಸ್ಟ್ ಇದು ಈ ಕಬ್ಬಿನ ಗದಿ ನೋಡ್ಬೋದು. 2 ಫೂಟಿಗೊಂದು ಹಚ್ಚೋದ್ರಿಂದ ಏನಾಗ್ತೈತೆ ಅಂತಂದ್ರೆ, ನಿಮಗೆ ಒಳ್ಳೆ ರೀತಿ ಗಾಳಿ ಬೆಳಕು ಬರ್ತೈತಿ ಫೀಲ್ಡ್ ಒಳಗಡೆ. ಆಮೇಲೆ ಗಾಳಿ ಬೆಳಕು ಬೀಳೋದ್ರಿಂದ ಏನಾಗ್ತೈತಿ, ಹೆಲ್ದಿ ಕಬ್ಬ ಬೆಳಿತೈತಿ. ಬಹಳಷ್ಟು ಜನದೇನ ದಟ್ಟ ಕಬ್ಬ ತುಳಿದ್ರ ಒಳ್ಳೆ ಇಳುವರಿ ಬರ್ತೈತಿ ಅನ್ನೋದೊಂದು ತಪ್ಪು ಕಲ್ಪನೆ. ಕಬ್ಬಿಗೆ ಯಾವಾಗಲೂ ಗಾಳಿ ಬೆಳಕು ಸರಿಯಾಗಿ ಬಂತಪ್ಪ ಅಂದ್ರ ಕಬ್ಬು ಮೊಟ್ಟೆ ಆಗೋದಾಗ್ಲಿ, ಹೆಚ್ಚಿಗೆ ಇಳುವರಿ ಬರೋದು, ಮರಿಗಳು ಯಾವುದೇ ರೀತಿ ಸಾಯುದಿಲ್ಲ. ಈ ಕಬ್ಬಾದ್ರೂ ಇನ್ನೂ ನಮಗೆ ದಟ್ಟ ಅನ್ಸಾಕತೈತಿ. ದಟ್ಟ ಅನ್ಸಿ ಕೆಲವೊಂದೆಲ್ಲ ಮರಿ ಸಾಯ್ತಿರ್ತಾವ. ಒಂದೊಂದು ಗದಿಗೆ ನೀವು ಮಿನಿಮಮ್ ಏನು ಇಲ್ಲಪ್ಪ ಅಂದ್ರೆ 8, 9, 10 ಮರಿ ಐತಿ.
ನಿಮ್ಗೆ 11, 12 ಸಿಕ್ಕರು ಕೂಡ, 8, 9 ಸಿಕ್ಕರೂ ಒಳ್ಳೆ ಇಳುವರಿನ ಪಡಿಬೋದು. ಬಟ್ ಇದನ್ನೆಲ್ಲ ಮಾಡ್ಕೋಬೇಕಂತಂದ್ರೆ ನಾವು ಫಸ್ಟಿಗೆ ಮರಿಗಳ ಯಾವುದೇ ರೀತಿ ಸಣ್ಣಾಗಿದ್ದಾಗ ಮರಿಗಳು ಸಾಯಕ್ಕೆ ಹೋಗ್ಬಾರ್ದು. ನಮಗೆ ಸಾಯಬಾರ್ದು ಅಂದ್ರೆ ಏನು ಮಾಡಬೇಕು? ಓಲಿಯಂ ಫ್ಲೆಕ್ಸಿ ಆಯ್ತು, ಯಾವ ಸುಳಿರೋಗಿನ ಔಷಧಿಗಳು ಇರ್ತಾವಲ್ಲ, ಅಂಥ ಔಷಧಿಗಳು ನೀವು ಡ್ರೆಂಚ್ ಮಾಡೋದ್ರಿಂದ ಇನಿಷಿಯಲ್ ಸ್ಟೇಜಾಗ ಕಬ್ಬ ನಾಟಿ ಮಾಡಿ ಒಂದೊಂದೂವರೆ ತಿಂಗಳಿಗೆ ನೀವು ಡ್ರೆಂಚ್ ಮಾಡಿದ್ರೆ ಕಬ್ಬ ಮತ್ತು ಹೈಟು ಆಗ್ತೈತಿ ನಿಮಗೆ ಬೇಗ. ನೆಕ್ಸ್ಟ್ ನಿಮ್ಗೆ ಯಾವುದೇ ಮರಿಗಳು ಸಾಯೋದಿಲ್ಲ ಮತ್ತು ಒಳ್ಳೆ ಬೇರಿನ ಬೆಳವಣಿಗೆ ಆಗಿರ್ತೈತಿ. ಬೇರಿನ ಬೆಳವಣಿಗೆ ಇಲ್ಲಪ್ಪ ಅಂತಂದ್ರೆ ಏನಾಗ್ತೈತಿ, ನೀವು ಎಷ್ಟು ಗೊಬ್ಬರ ಹಾಕಿದ್ರು, ಫರ್ಟಿಲೈಸರ್ ಹಾಕಿದ್ರು ಕೂಡ ನಿಮ್ಗೆ ಆ ಭೂಮಿಯಲ್ಲಿ ಇರ್ತಕ್ಕಂಥ ಫರ್ಟಿಲೈಸರನ್ನ ಅದ ಹೀರ್ಕೊಳ್ಳೋದಿಲ್ಲ. ಹಂಗಾಗಿ ಏನಾಗ್ತೈತಿ, ನೀವು ಇಳುವರಿಗಳನ್ನ ಕಡಿಮೆ ಪಡಿತೀರಿ. ಮತ್ತು ನಿಮ್ಗೆ ಏನಾದರೂ ಕಬ್ಬಿನ ಬಲ್ಲಿ ಏನಾದರೂ ಹೆಚ್ಚಿಗೆ ಮಾಹಿತಿ ಬೇಕಾತಪ್ಪ ಅಂತಂದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅನ್ನದಾತ ಅಗ್ರೋ ಕೇಂದ್ರ ನಿಪನಾಳ್. ನನ್ನ ಹೆಸರು Lakkappa Jiddimani, MSc agri. ನಿಮ್ಗೆ ಏನಾದ್ರು ಹೆಚ್ಚಿಗೆ ಮಾಹಿತಿ ಬೇಕಾತಪ್ಪ ಅಂದ್ರೆ ನನ್ನ ವಾಟ್ಸಪ್ಪಿಗೆ ಮೆಸೇಜ್ ಮಾಡ್ಬೋದು, ಕಾಲ್ ಮಾಡ್ಬೋದು. ಕಬ್ಬು ಒಂದೇ ಅಂತೇನಲ್ಲ, ಎಲ್ಲ ಬೆಳೆಗಳ ಬಗ್ಗೆ ನೀವು ಇನ್ಫಾರ್ಮೇಷನನ್ನು ಕೇಳಿ ತಿಳ್ಕೊಬೋದು. ಮತ್ತು ನೀವು ನಮ್ಮ ಏನಾರ ಹೆಚ್ಚಿನ ನಿಮ್ಮ ಕ್ರಾಪ್ ಬಗ್ಗೆ ವಿಡಿಯೋಗಳು ಆ ಥರ ಏನಾದರೂ ಬೇಕಾತಪ್ಪ ಅಂದ್ರೆ ನಮ್ಮದು ಯೂಟ್ಯೂಬ್ ಚಾನಲ್ ಇದೆ, Agri News Lakkappa ಅಂಥೇಳಿ. ಆ ನ್ಯೂಸ್ ಚಾನಲ್ ಮುಖಾಂತರ ನೀವು ನಮ್ಮ ಹೆಚ್ಚಿನ ವಿಡಿಯೋಗಳನ್ನು ನೀವು ಪಡ್ಕೊಳ್ಬೋದು. ನಮಸ್ಕಾರ.